Hi friends, welcome back to my YouTube channel. ಇವತ್ತು ನಾವು ನಮ್ಮ ಮಾಮನ ಮದ್ವೆಗೆ ನಾವು ನಮ್ಮ ಊರಿಗೆ ಬಂದಿದ್ವಿ. ಈಗ ನಾವು ಗಿಡ ನೆಡ್ಬೇಕು ಅನ್ಕೊಂಡಿದೀವಿ. ಅಜ್ಜಿ ತಾತನ ಮನೆಗೆ ಬಂದಾಗ ನಾವು ಯಾವಾಗ್ಲೂ ಅಜ್ಜಿ ತಾತಂಗೆ ಹೆಲ್ಪ್ ಮಾಡ್ತೀವಿ. ಹಂಗೆ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಅಲ್ಲಿ ಫೈವ್ ಮಿನಿಟ್ಸ್ ಟೈಮ್ ತಗೊಂಡು ಗಿಡ ಈ ತರ ನೆಡೋದ್ ಕಲ್ತ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ನೀವು ಕಾಡು ಉಳಿಸಿ, ನಾಡು ಬೆಳೆಸಿ. Please share, subscribe my channel.
ಮಾ ಪ್ರಸರ ಶೌರ್ಯಕಾರ.
ನಾನು ಮತ್ತೆ ನನ್ನ ತಂಗಿ ಈ ಗಿಡನ ನೆಡ್ತಾ ಇದ್ದೀವಿ. ಬನ್ನಿ, ನೆಡಕ್ ಸ್ಟಾರ್ಟ್ ಮಾಡೋಣ. ಜನ್ರೇಷನ್ ವ್ಯವಸಾಯ, ಈಗಿನ ಜನ್ರೇಷನ್ ಅವರು ವ್ಯವಸಾಯ ಮಾಡೋದು ತುಂಬ ಕಮ್ಮಿ ಆಗ್ಬಿಟ್ಟಿದ್ದಾರೆ. ಸೊ ನಾವು ಈ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಇದನ್ನ.
ನೋಡಿ ಫ್ರೆಂಡ್ಸ್, ಈಗ ನಾನು ಅಡಿಕೆ ಗಿಡನ ನೆಡ್ತಾ ಇದ್ದೀನಿ. ಬನ್ನಿ ನೆಡೋಣ.
ಇಲ್ಲಿ ಜೇಡಿ ಮಣ್ಣು ಇದು.
ನೋಡಿ ಫ್ರೆಂಡ್ಸ್, ಈಗಿನ ಜನ್ರೇಷನ್ ಅಲ್ಲಿ ವ್ಯವಸಾಯ ಮಾಡೋರು ತುಂಬಾ ಕಮ್ಮಿ ಆಗ್ಬಿಟ್ಟಿದ್ದಾರೆ. ಅದಕ್ಕೆ ಈಗಿನ ಜನರೇಷನ್ ಜನರೇಷನ್ ಮಕ್ಕಳುಗಳು ವ್ಯವಸಾಯನ ಮಾ ಅಂದ್ರೆ ಗಿಡ ಸುಮ್ ಸುಮ್ನೆ ಸ್ವಲ್ಪ ಚಿಕ್ಕ ಗಿಡ ಆದ್ರೂ ನೆಡ್ಬೇಕು. ಈಗ ನೋಡಿ ಫ್ರೆಂಡ್ಸ್, ನಾವು ಇದನ್ನ ನಾಲ್ಕು ವರ್ಷ ಚೆನ್ನಾಗಿ ಮಗು ತರ ಬೆಳೆಸಿದ್ರೆ ಅದು ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಇದು ನಾಲ್ಕು ವರ್ಷ ಚೆನ್ನಾಗಿ ಬೆಳೆಯುತ್ತೆ. ನೋಡಿ ಫ್ರೆಂಡ್ಸ್, ನಾನೀಗ ಅಡಿಕೆ ಗಿಡ ನೆಟ್ಟಾಯ್ತು. ನೀವು ಕೂಡ ನೆಡ್ಬೇಕು. ಯಾರ್ಯಾರು ನೆಟ್ಟಿದ್ದೀರೋ ಅವರೆಲ್ಲರೂ ಫೋಟೋ ಕಳ್ಸಿ.
ತುಣಿ ತುಣಿದಪ್ಪ ಆ ಕಡೆ ಪ್ಲಾಂಟ್ಗೆ ತುಣಿದ್ರು.